ನಮಸ್ತೆ ಸರ್.
ನಮ್ಮ ಮಧ್ಯ ಕರ್ನಾಟಕದ ನಮ್ಮ ರೈತರಿಗೆಲ್ಲರಿಗೂ ಭದ್ರಾ ಜಲಾಶಯ ಒಂದು ಹೆಚ್ಚಿನ ರೀತಿಯಿಂದ ಈ ವರ್ಷ ತುಂಬಿದೆ. ಹೋದ ವರ್ಷ ಭಾಳ ಕಡಿಮೆ ಇತ್ತು ನೀರು, ಒಂದು ಕ್ರಾಪಿಗೆ ನೀರು ಕೊಟ್ಟಿದ್ರು. ಈ ವರ್ಷ ಎರಡು ಕ್ರಾಪಿಗೆ ನೀರಾಗೋಷ್ಟು ಈಗಲೇ ಭರ್ತಿಯಾಗಿ ಓವರ್ಫ್ಲೋ ಆಗ್ತಾ ಇದೆ. ಎಲ್ಲರೂ ಭಾಳ ಸಂತೋಷದಿಂದಿದ್ದಾರೆ. ಅದರಲ್ಲಿ ರೈತರು ನಾಯಕರು, ರೈತ ಮುಖಂಡರು, ರೈತರು ಪ್ರತಿಯೊಬ್ಬರು ಈ ಒಂದು ಭದ್ರಾ ಡ್ಯಾಮು ನಮಗೆ ಶಿವಮೊಗ್ಗ, ನಮ್ಮ ಹರಪನಹಳ್ಳಿ, ದಾವಣಗೆರೆ ಜಿಲ್ಲೆಗಳಿಗೆ ಒಂದು ಒಳ್ಳೆಯ ರೀತಿಯಿಂದ ನೀರನ್ನು ಒದಗಿಸುವಂಥ ಒಂದು ಡ್ಯಾಮು. ಮುಖ್ಯವಾಗಿ ಇದರ ತುಂಗ ಮತ್ತು ಭದ್ರೆ ಎರಡೂ ಸೇರಿಬಿಟ್ಟು ಮುಂದೆ ತುಂಗಭದ್ರಕ್ಕೆ ಹೋಗಿ ಸೇರುತ್ತೆ ಹೊಸಪೇಟೆ. ಈಗ ಎಲ್ಲ ಒಂದು ನಮ್ಮ ರೈತರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಮುಖ್ಯವಾಗಿ ಒಳ್ಳೆಯ ಬೆಳೆಯನ್ನು ಪಡೀಲಿ ಮತ್ತು ಒಳ್ಳೆಯ ಒಂದು ಅವರಿಗೆ ಬೆಳೆದಂಥ ಪದಾರ್ಥಕ್ಕೆ ಒಳ್ಳೆಯ ಬೆಲೆನೂ ಸಿಗಲಿ ಅಂತ ನಾನು ಈ ಸಮಯದಲ್ಲಿ ಭಗವಂತನಲ್ಲಿ ಹಾರೈಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರೈತ ನಾಯಕರು ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡಿದ್ದಾರೆ. ಈ ವರ್ಷವೂ ಎರಡು ಕ್ರಾಪಿಗೆ ಆಗುವಷ್ಟು ನೀರನ್ನು ಸಿಗಲಿ ಅಂತ ನಾನು ಈ ಸಮಯದಲ್ಲಿ.
ಸರ್, ಸಿದ್ದರಾಮಯ್ಯ ಅವ್ರಿಗೆ ರಾಜೀನಾಮೆ ಆಗ್ರಹಿಸ್ತಾರೆ, ಕೊಟ್ಟು ಆಮೇಲೆ ಪ್ರಕರಣನ ಎದುರಿಸ್ಲಿ ಅಂತ ಕೇಳ್ತಾ ಇದ್ದಾರೆ.
ನಾವು ತಪ್ಪೇ ಮಾಡಿಲ್ಲ, ನಾವ್ಯಾಕೆ ರಾಜೀನಾಮೆ ಕೊಡ್ಬೇಕು? ಸಿದ್ದರಾಮಯ್ಯನವ್ರು ಯಾವ ತಪ್ಪು ಮಾಡಿಲ್ಲ. ಇದು ಮುಖ್ಯವಾಗಿ ವಿರೋಧ ಪಕ್ಷದ ಒಂದು ಷಡ್ಯಂತರ. ಆ ನಿಟ್ಟಿನಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗೆ ನಾವು ಬೆಂಬಲ ಕೊಟ್ಟಿದ್ದೇವೆ, ಅವ್ರು ಯಾವುದೇ ರೀತಿಯಿಂದನೂ ಇದು ಪಡೋದು ಬೇಕಾಗಿಲ್ಲ. ಎಲ್ಲರ ಒಂದು ಜನಗಳು ನಮ್ಮ ಕರ್ನಾಟಕ ರಾಜ್ಯದ ಜನತೆಯ ಆಶೀರ್ವಾದನೂ ಅವ್ರ ಮೇಲಿದೆ. ಇದು ಗವರ್ನರು ಮತ್ತು ವಿರೋಧ ಪಕ್ಷದವರು ಮಾಡಿದಂಥ ಷಡ್ಯಂತರ.
ಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು 8 ಜಿಲ್ಲೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆ, ನಮ್ಮ ಶಾಸಕರು, ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಒಳ್ಳೆ ಮಳೆ ಆಗಿದೆ, ಎಲ್ಲ ಜಲಾಶಯಗಳು ತುಂಬ ಹರಿತಾ ಇದ್ದಾವೆ. ಇದೇ ರೀತಿ ಪ್ರತಿ ವರ್ಷ ಕೂಡ ಒಳ್ಳೆ ಮಳೆಗಳು ತುಂಬ ಹರಿಲಿ ಹಾಗೂ ನಮ್ಮ ಅನ್ನದಾತ ಸುಖವಾಗಿರ್ಲಿ, ನಾವು ಕೂಡ ಸಂತೋಷವಾಗಿರ್ಲಿ ಅಂತ ಬಯಸ್ತೀವಿ.
ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ಮತ್ತೆ ನಮ್ಮ ನೂತನ ಲೋಕಸಭಾ ಸದಸ್ಯರು ಮತ್ತೆ ನಮ್ಮ ದಾವಣಗೆರೆ ಜಿಲ್ಲೆ ಎಲ್ಲ ಶಾಸಕರ ನೇತೃತ್ವದಲ್ಲಿ ಇವತ್ತೇನು ಭದ್ರಾ ನದಿ ಡ್ಯಾಮ್ ತುಂಬಿರೋದ್ರಿಂದ ಅದಕ್ಕೆ ಬಾಗಿನ ಅರ್ಪಿಸೋ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದ್ದೇವೆ. ರೈತರಿಗೆ ಎಲ್ಲವೂ ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ, ನಾಳೆ ಏನು ಇವತ್ತು ರಾಜ್ಯಪಾಲರು ಮತ್ತೆ ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತೆ ಜೆಡಿಎಸ್ ಅವರು ಏನು ರಾಜ್ಯದ ಮುಖ್ಯಮಂತ್ರಿ ಮೇಲೆ ನಡೆಸ್ತಾ ಇರ್ತಕ್ಕಂಥ ಒಂದು ಷಡ್ಯಂತ್ರ ಕುತಂತ್ರದ ಬಗ್ಗೆ ದಾವಣಗೆರೆಯಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳ ಒಂದು ಬೆಂಬಲವಾಗಿ ಈಗಾಗಲೇ ಏನು ಮಂತ್ರಿಮಂಡಲ ಮತ್ತೆ ಶಾಸಕರು 136 ಜನ ಶಾಸಕರು ಸಹ ಇವತ್ತು ಮುಖ್ಯಮಂತ್ರಿಗಳು ಪರವಾಗಿದ್ದಾರೆ. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಎದೆಗುಂದತಕ್ಕಂಥ ಒಂದು ಪ್ರಶ್ನೆಯೇ ಇಲ್ಲ. ಮುಖ್ಯಮಂತ್ರಿಗಳು ಇವತ್ತು ಯಾವುದೇ ತಪ್ಪನ್ನು ಮಾಡದೇ ಇರೋದ್ರಿಂದ ಇವತ್ತು ಷಡ್ಯಂತ್ರ ರೂಪದಲ್ಲಿ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟು ಈ ರೀತಿ ಅವರಿಗೆ ಒಂದು ಕಪ್ಪು ಚುಕ್ಕೆ ಬರೋ ನಿಟ್ಟಿನಲ್ಲಿ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಮಾಡಿರ್ತಕ್ಕಂಥ ಕುತಂತ್ರ ಇದನ್ನ ನಮ್ಮ ರಾಜ್ಯಾದ್ಯಂತ ನಾಳೆ ಪ್ರತಿಭಟನೆ ನಡೆದಿದೆ. ಹಾಗೆ ನಾವು ಸಹ ದಾವಣಗೆರೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಶಾಸಕರು ಮಂತ್ರಿಗಳ ನೇತೃತ್ವದಲ್ಲಿ ನಾಳೆ 11 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ನಿಂದ ಗಾಂಧಿ ಸರ್ಕಲ್ವರೆಗೂ ಒಂದು ಮೆರವಣಿಗೆಯನ್ನು ಮಾಡಿ ಅಲ್ಲಿ ಒಂದು ಸಭೆಯನ್ನು ಸಹ ಮಾಡ್ತೀವಿ ದಾವಣಗೆರೆಯಲ್ಲಿ.
ಅಲ್ಲ, 2 MLAಗಳಿದ್ದಾರೆ.
ಸರ್, ನನ್ನ ಹೆಸರು ಮುರುಗೇಂದ್ರಯ್ಯ ಅಂತೇಳಿ. ನಂದಿತಾರ್ ನೀರು ಬಳಕೆದಾರ ಸಹಕಾರ ಸಂಘದ ಅಧ್ಯಕ್ಷನೂ ಇದ್ದೀನಿ. ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಸಂಘಟಕ ಕಾರ್ಯದರ್ಶಿನೂ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಸುಮಾರು ದಿವಸದಿಂದ ಯಾವಾಗಲೂ ಆಗಸ್ಟ್, ಸೆಪ್ಟೆಂಬರ್, ನವಂಬರ್ ಡ್ಯಾಮ್ ತುಂಬೋದು. ಈ ಸರಿ ಜೂನ್ ಜುಲೈಯಲ್ಲೇ ನಮ್ಮ ಭದ್ರೆ ತುಂಬಿರೋದ್ರಿಂದ ಎಲ್ಲ ಜಿಲ್ಲೆಯ 4 ಜಿಲ್ಲೆಯ ರೈತ ಕುಟುಂಬಗಳಿಗೆ ಹರ್ಷ ತಂದಿವೆ. ಆದ್ದರಿಂದ ಎಲ್ಲರೂ ಸಹ ಪದೇ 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 ಅವರವರ ಅನುಕೂಲಕ್ಕೆ ಸರಿಯಾಗಿ ಸಂಘಟನೆಗಳು, ಪಕ್ಷದವರು ಎಲ್ಲರೂ ಬಂದು ಬಾಗಿನ ಅರ್ಪಿಸ್ತಾ ಇದ್ದಾರೆ. ಇವತ್ತಿನ ದಿವಸ ನಾವು ನೀರು ಬಳಕೆದಾರ ಸಹಕಾರ ಸಂಘದಿಂದ ಮಹಾಮಂಡಲ ಅಧ್ಯಕ್ಷರು, ನಾವು ನೀರು ಬಳಕೆ ಸಂಘದ ಎಲ್ಲ ಸದಸ್ಯರು ಬಂದು ಇವತ್ತು ಬಾಗಿನ ಅರ್ಪಿಸಿದ್ವಿ. ಅರ್ಪಿಸಿದ ಕಾಲಕ್ಕೆ ಇವರು ಮಲ್ಲಿಕಾರ್ಜುನ್ ಇವತ್ತು ಬಂದಿದ್ದರು ಮಿನಿಸ್ಟರ್, ಅವ್ರು ಊಟಕ್ಕೆ ಕರೆದ್ರು, ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. Okay sir.
Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿರುವಂಥ ನಲ್ಲೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ನಲ್ಲೂರು ರಾಮಣ್ಣ ಅಂತ ಮಾತಾಡ್ತಿರೋದು. ಈ ಲಕ್ಕೊಳ್ಳಿ ಡ್ಯಾಮು ಸುಮಾರು ಹೋದ ಬಾರಿ ಪೂರ್ತಿ ಬರದೇ ಆಗಿತ್ತು. ರೈತರು ಮನಸ್ಸಲ್ಲಿ ಭಾಳ ಮಂದಗತಿಯಾಗಿತ್ತು. ಈ ಬಾರಿ ಈ ಲಕ್ಕೊಳ್ಳಿ ಡ್ಯಾಮು ಫುಲ್ಲು ಭರ್ತಿಯಾಗಿರೋದ್ರಿಂದ ನಮ್ಮ ದಾವಣಗೆರೆ ಜಿಲ್ಲೆ ಮತ್ತು ನಮ್ಮ ದುರ್ಗ ಜಿಲ್ಲೆ ರೈತರಿಗೆ ಭಾಳ ಅನುಕೂಲವಾಗಿದೆ. ಇವತ್ತಿನ ದಿವಸ ನಮ್ಮ ದಾವಣಗೆರೆ ಕ್ಷೇತ್ರದ ಶಾಸಕರಾದಂಥ ಮಲ್ಲಿಕಾರ್ಜುನ್ ಸರ್ ಹಾಗೂ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮತ್ತು ನಮ್ಮ ಚನ್ನಗಿರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀ ಶಿವಗಂಗಾ ಬಸವರಾಜ್ ಅವರು ಇವತ್ತು ನಮ್ಮ ಲಕ್ಕೊಳ್ಳಿ ಡ್ಯಾಮಿಗೆ ಬಾಗಿನ ಅರ್ಪಣೆ ಮಾಡಿದ್ದಾರೆ. ನಿಜವಾಗಲೂ ಭಾಳ ಸಂತೋಷದ ಒಂದು ವಿಚಾರ. ಈ ಒಂದು ಡ್ಯಾಮಿಗೆ ಈ ಡ್ಯಾಮಿನಿಂದ ನಮಗೆ ದಾವಣಗೆರೆ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆಗೆ ಎರಡು ಬೆಳೆ ಅನುಕೂಲ ಆಗ್ತಿದೆ. ಹೋದ ಬಾರಿ ಪಾಪ ರೈತರು ಭಾಳ ಮಕ ಉಣಿಸ್ಕೊಂಡು ಒಂದು ಬೆಳೆನೂ ಸಿಗಲಿಲ್ಲ. ಈ ಸರಿ ಎರಡು ಬೆಳೆ ಸಿಗೋದ್ರಿಂದ ನಮಗೆ ಭಾಳ ಸಂತೋಷ ಆಗ್ತಿದೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇವತ್ತಿನ ಒಂದು ಈ ದಾವಣಗೆರೆ ಜಿಲ್ಲೆ ಮತ್ತು ದುರ್ಗ ಜಿಲ್ಲೆಯಿಂದ ಜನ ಸೇರಿದ್ದಾರೆ ಅಂದರೆ ಭಾಳ ವಿಶೇಷ. ಅದು ಹೆಚ್ಚಿನ ಜನಸಂಖ್ಯೆ ಸೇರಿದ್ದಾರೆ. ಯಾವ ಪಕ್ಷದ ಸತ ಇಷ್ಟು ಜನ ಸೇರಿದ್ದಿಲ್ಲ. ಅಷ್ಟು ಜನ ಈ ಸರಿ ಮಲ್ಲಿಕಾರ್ಜುನ ಮತ್ತು ನಮ್ಮ ಶಿವಗಂಗಾ ಬಸವರಾಜ್ ಅವರು ಮತ್ತು ಮಾಯಕೊಂಡ ಕ್ಷೇತ್ರದ MLA ಆದಂಥ ಬಸಂತಪ್ಪನವರು ಎಲ್ಲ ಜನ ಸೇರಿಸಿ ಈ ಒಂದು ಬಾಗಿನ ಅರ್ಪಣೆ ಮಾಡಿದ್ದಾರೆ. ದೇವ ಪರಮಾತ್ಮ ಒಂದು ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಮಾತು.
ಶಾಂತನಗೌಡರು.